ಮನ್ಯಾಗ ಏನಂತಾರ, ಡೂಪ್ಲಿಕೇಟ್ ಎಣ್ಣೆ ತಂದಿ, ಅದನ್ನ ತಂದಿ, ಕಸ ಗಿಸ ಹೋಗ್ತೀರಿ ಸರ್?
ಹಾ, ಎಷ್ಟು ರೊಕ್ಕ ಏನ್ರಿ ಅದಕ್ಕೆ?
ಹಾ, ಐದ್ನೂರು ರೂಪಾಯಿ ನೋಡ್ರಿ ಒಬ್ಬರಿಗೆ. ಮತ್ತೆ ತೆಳಗ್ ಬಿತ್ತಂದ್ರ ಏನ್ ಮಾಡ್ತಾರೆ, ಅದನ್ನೇ ಕೈ ಹೆಚ್ಚು ಮತ್ತೆ ಅದ್ರಾಗೆ ಹಾಕ್ತಾರ ನಮ್ಮ ಮಂದಿ.
ಕೈ ನೀರ್ ಕೈ
ಈಗ ಕುಕ್ಕೆ ಸುಬ್ರಹ್ಮಣ್ಯ ಹೊಂಟಿ ನೋಡ್ರಿ. ಬಸ್ದಾಗ ಕೂತೀವಿ, ಬಸ್ದಾಗ ಕೂತಿಲ್ಲ, ಜಾಗ ಸಿಕ್ಕಿಲ್ಲ ನಮಗ, ನಿಂತೀವಿ.
ಇಟ್ಟೇರಿ.
ಗರ್ರ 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 ತಿರ್ಗ್ಲಾತದ ಬಸ್.
ಸ್ವಂತ ಗಾಡಿ ತರಲಿಲ್ಲ ಅಂದ್ರೆ ಇಟ್ಟೇ ಆಗೋದ್ ನೋಡ್ರಿ.
ಹಾ ಹಾ ಅಲ್ಲ, ಸ್ವಂತ ಗಾಡಿ ಇದ್ದವ್ರು ನೀವು ತಂದಿಲ್ಲ, ನಾನು ನೋಡ್ಬೇಕು.
ಅದೇ ರೀ, ಮತ್ತ ಕುಂಡ್ರವ್ರು ಬೇಕಲ್ರಿ ಮೇನದ್ರಾಗ.
ಹಾ, ಸ್ವಂತ ಗಾಡಿ ಇದ್ದವ್ರು ನೀವು ತಂದಿಲ್ಲ.
ಈಗ ನೋಡ್ರಿ, ಸೀಟ್ ಸಿಕ್ಕಿಲ್ಲ, ನಿಂತು ಹೋಗಿ ಪಾಳಿ ಬಂದೈತಿ.
ಇಲ್ಲಿಂದ ನಲ್ವತ್ತು ಕಿಲೋಮೀಟರ್ ಐತಿ. ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ಇವತ್ತ ನಾವು ಬಂದೀವಿ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕ. ದೇವಸ್ಥಾನಕ್ಕ ದರ್ಶನಕ್ಕೆ ಹೊಂಟಿವಿ. ಇಲ್ಲಿದ ಧರ್ಮಸ್ಥಳದಿಂದ ಬಸ್ಸಿಗೆ ಬಂದೀವ್ರಿ, ನಲ್ವತ್ತು ಕಿಲೋಮೀಟರ್ ಅಲ್ಲಿಂದ ಬಂದು ಈಗ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಬಂದೀವ್ರಿ. ಸಾರಿ, ಧರ್ಮಸ್ಥಳದಿಂದ ಅರವತ್ತು ಕಿಲೋಮೀಟರ್ ಆಗತ್ತಲ್ಲ.
ಅರವತ್ತು ಕಿಲೋಮೀಟರ್ ಆಗ್ತದೆ. ಹಾಂ
ಹ್ಮ್ ಸೌತ್ಕೋಡ್ ಗಣಪತಿ ದೇವಸ್ಥಾನಕ್ಕೆ ದರ್ಶನ ತಗೊಂಡು ಅಲ್ಲಿಂದ ಇಲ್ಲಿ ಬಂದೀವಿ.
ಹಾಂ ಹಾಂ
ಸ್ವಲ್ಪ ರೂಟ್ ಹಿಂಗ್ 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 ಐತಿ, ಹೊಟ್ಯಾಗ ಸ್ವಲ್ಪ ತ್ರಾಸಾಗಿ ಅಟ ಇವು ಬಂದಂಗ ಹಾಕ, ಆಮ್ಲೆಟ್ ಬಂದಂಗ ಆಕೈತಿ, ತ್ರಾಸ ಆಗ್ಲತೈತಿ. ಅದಕ್ಕೆ ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ ಏ ಮತ್ತ ದೇವ್ರ ದರ್ಶನ ತೊಗೊಳುದು ಈಗ. ಹಾಂ,
ಹಾಂ ಮೂರು ಕೊಡ್ರಿ.
ಮೂವತ್ತು ರೂಪಾಯಿ ಒಂದು.
ಮೂರು ಕೊಡ್ ಸರ್,
ಹಾ, ಮೂವತ್ತು ರೂಪಾಯಿ ಒಂದು.
ಒಂದಕ್ಕೆ ಮೂವತ್ತು ರೂಪಾಯಿ ರೀ. ಲೆಮನ್ ಸೋಡಾ ಮಾರ್ಲತ್ತಿದ್ರಿ, ಅದಕ್ಕೆ ಹೆಂಗಿರ್ತದ ಅಂತೇಳಿ ನಾವು ಒಂದ್ಸತಿ ಕುಡಿಯತ್ತೀವಿ. ಕುಡಿದ್ವಿ ಬೇರೆ ಕಡೆ ಎಲ್ಲ, ಬಟ್ ಇಲ್ಲಿ ಹೆಂಗೆ ಟೇಸ್ಟ್ ಇರ್ತೈತೆ ನೋಡೋಣಂತ್ರಿ. ಇಲ್ಲೆಲ್ಲ ರೂಮ್ಗಳು ಅದಾವ ಇಲ್ಲಿ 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 ಇಲ್ಲೂ ಸಹ ಕುಕ್ಕೆ ಸುಬ್ರಹ್ಮಣ್ಯದಾಗ ಬಹಳಷ್ಟು ವಿಶೇಷ ಪೂಜೆಗಳೆಲ್ಲ ಬಂದು ಇಲ್ಲಿ ಜನಗಳು ಆ, ಮಾಡ್ಕೊಂಡು ಹೋಗ್ತಾರ. ಸರ್ಪದೋಷ ಇದ್ದವರು, ಮದುವೆ ಆಲಾರ್ದವ್ರು, ಅಂದ್ರೆ ಕನ್ಯಾ ಸಿಗ್ತಿರಂಗಿಲ್ಲಲ್ರಿ ಅಂತವ್ರೆಲ್ಲ ಇಲ್ಲಿ ಬೇರೆ ಬೇರೆ ತರದ ಪೂಜೆಗಳು ಅದಾವು. ಬೇರೆ ಬೇರೆ ಎಲ್ಲ ಬಂದು ಪೂಜೆ ಮಾಡ್ಕೊಂಡು ಹೋಗಿರ್ತಾರ, ಅವ್ರಿಗೆಲ್ಲ ಒಳ್ಳೇದಾಗಿರ್ತೈತಿ. ಈಗ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ನಾವು ಬಂದೀವಿ. ಇಲ್ಲಿಂದ ಜಲ್ದಿ ದರ್ಶನ ತಗೊಂಡು ಇಲ್ಲಿಂದ ನಾ ಈಗ ಮತ್ತ ಬಸ್ ಹತ್ಕೊಂಡು ಹಾಸನಕ್ಕೆ ಹೋಗ್ಬೇಕು. ಹಾಸನ ಇಲ್ಲಿಂದ ಎರಡ್ ಎರಡೂವರೆ ತಾಸ, ಅಲ್ಲಿಂದ ರಾತ್ರಿ ಎಂಟೂವರೆಗೆ ನಮಗ ಟ್ರೈನ್ ಐತಿ. ದೇವ್ರ ದರ್ಶನ ತಗೋಬೇಕು. ಸದ್ಯಕ್ಕ ಸೋಡಾ ಕುಡಿಬೇಕಂತೇಳಿ ಒಂದು ಮೂರ್ ಸೋಡಾ ಮಾಡ್ಸಾಕ ಪದ್ಧತಿ ರೀ. ಸ್ವಲ್ಪ ಬಸ್ದಾಗ ಬರೋಣ ಸ್ವಲ್ಪ ತ್ರಾಸ ಆತ್ರಿ ಹೊಟ್ಯಾಗ, ರೂಟ್ ಹಿಂಗ್ ಹಿಂಗ್ ಐತ್ಲಾ ಅದು.
ಜಾಗ ಐತಿ ಅಲ್ಲ, ಐತಿ ನೋಡ್ರಿ.
ಮಡಿಕೆ ಅಂತ ಮಡಿಕೆಲಿ ಯಾಕೆ ಕೊಡ್ತಾರೆ ಬೇರೆ ಅಂತ ಇಲ್ಲ, ಇದೇ ಸೋಡಾನ ಹಾಕುದು. ಅದು ಏನ್ ಮಾಡ್ತಾರೆ ಗೊತ್ತಲ್ಲ, ಆನೆ ಒಂದು ಹೊಡಿತಾರೆ.
ಇಷ್ಟೇ ಮಾಡೋದು.
ಪ್ರೆಷರ್ ಬರುತ್ತಲ್ಲ, ಒಮ್ಮೆ ಸಣ್ಣ ಹೊಟ್ಟೆ ಆದ್ರೆ
ಲಿಂಬಿಕಾಯ್ದು ಹುಳಿ ಹುಳಿ ಅಟ್ಟ ಮಸಾಲೆ ಅದು ಹಾಕಿರ್ತಾರೆ ಒಳಗ, ಮಜಾ ಐತಿ ಮಸಾಲೆ ಸೋಡಾ. ಹೆಂಗೆ ಸೋಡಾ? ಮಸಾಲೆ ಸೋಡಾ ಕುಕ್ಕೆ ಸುಬ್ರಹ್ಮಣ್ಯ. ಹಂಗೆ ಕೊಡ್ಲತ್ತ ಏಯ್
ರೈಲ್ ಚಾಲು ಇಲ್ಲ.
ನೋಡಿ, ಒಂದೇ ಶಾಟ್ ಹೊಡ್ಲತ್ತ ನಾವು
ಹಾಸನ ಹೋಗ್ರಿ ಇಲ್ಲಿ ಬಸ್ಸಿಗೆ, ಹಾಸನ ನಿಂತ್ರ ಆ ಕಡೆ ಹೋಗ್ರಿ.
ಸರ. ಇಲ್ಲಿದು ಟ್ರೈನ್ ಇದು ಐತ್ರಿ, ಐದುವರೆಗೆ ಇತ್ತದು ಇಲ್ಲಿಂದ ಕುಕ್ಕೆ ಸುಬ್ರಹ್ಮಣ್ಯ ರೋಡ್ಲಿಂದ. ಮಂಗಳೂರಿಂದ ಬರ್ಬೇಕು ಅದು ಟ್ರೈನ್. ಹಳಿ ಮ್ಯಾಗ ಸ್ವಲ್ಪ ಮಣ್ಣಿಗಿಣ್ ಬಿದ್ದಿದ್ದಕ್ಕ ಹಾಸನದಿಂದ ಐತ್ರಿ ಅದು. ಹಾಸನದಿಂದ ರಾತ್ರಿ ಎಂಟೂವರೆಗೆ.
ಹಾಸನಂದ ಐತ್ರಿ.
ಹಾ, ಇಲ್ಲಿ ನೂರ್ ಕಿಲೋಮೀಟರ್ ಐತಿ ನೋಡ್ರಿ ಸರ್. ಹಾಸನಿಗೆ ಹೋರಿ, ಅಲ್ಲಿ ರಾತ್ರಿ ಎಂಟೂವರೆಗೆ ಐತಿ ನೋಡ್ರಿ ಸರ್. ನೀವು ಆರಾಮ್ ಬಿಜಾಪುರ ಹೋಗ್ಬೋದು. ಅದ ಟ್ರೈನ್ ಹಾಸನದಿಂದ ಚಾಲು ಆಕೈತಿ.
ನಾವ್ ಇಲ್ಲೇ ಉಡುಪಿಯಿಂದ ಡೈರೆಕ್ಟ್ ಬಸ್ಸಿಗೆ ಹೋಗೋದು ಚಲೋ ಅಲ್ಲ.
ಹಾ ಹಾ, ನೀವು ಹಂಗೆ ಕೊರಟ್ರೆ ಹಂಗೆ ಹೋಗ್ರಿ.
ಹಾ ನೋಡಿ, ನಿಮ್ಗೆ ಹೆಂಗ್ ಅನುಕೂಲ ಆಗತ್ತೆ ಹಂಗ ಹೋಗ್ರಿ ಸರ್, ಏನ್ ತೊಂದ್ರೆ ಇಲ್ಲ.
ಹಾಂ, ಆಧಾರ್ ಕಾರ್ಡ್ ಮೇಲೆ ಫ್ರೀ ಅದ ನೋಡ್ರಿ. ಆಧಾರ್ ಕಾರ್ಡ್ ಮೇಲೆ ನಿಮ್ಗೆ ಫ್ರೀ ಆತ, ನಿಮ್ಗೆ ಒಬ್ಬರು ಹೋಗಿ ಬರ್ರಿ.
ನಮ್ದೇ ಫ್ರೀ ಐತಿ, ಹೆಣ್ಮಕ್ಳು ಫ್ರೀ ಐತಿ, ಅವ್ರು ಫ್ರೀ ಐತಿ.
ಹಾ ಹಾ ಗಂಡ ಮಕ್ಕಳಿಗೆ ಫ್ರೀ ಇಲ್ಲೋ ಉಚ್ಕೊಡಿ. ನೋಡ್ರಿ, ಇದು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಇಲ್ಲಿಂದ ಹೋಗೋದು ಹಿಂದ್ಗಡೆ ಗುಡ್ಡ, ಅದ್ರ ಹಿಂದ ಒಂದು ಗುಡ್ಡ. ಅಲ್ಲೆಲ್ಲ ನಿಮ್ಗೆ ವೈಟ್ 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 ಏನ್ ಕಾಣತೈತಲ್ರಿ, ಎಲ್ಲಾ ಫಾಗ್ ತುಂಬ್ಕೊಂಡ್ಬಿಟ್ಟೈತಿ. ಇಲ್ಲಿಂದ ಕಾಣುವಂತ ವ್ಯೂ ಎಷ್ಟು ಚಂದ ಅಂದ್ರ ಭಾಳ ಚಂದ ಇದು. ಹಿಂದ್ಗಡೆ ಏನೋ ಸ್ಕೆಚ್ ಮಾಡ್ಯಾರೇನೋ ಅನಸ್ಲಾತೈತಿ ನಮಗಿಂದ, ಆ ಥರ ಅನಸ್ಲಾತೈತಿ, ಅಷ್ಟು ಚಂದ ಐತಿ ಇದು. ನಾವು ಪಟ್ನೆ ಇಲ್ಲಿ ದೇವ್ರ ದರ್ಶನ ತಗೊಂಡು ಪ್ರಸಾದ್ ತಗೊಂಡು ಹೋಗ್ಬೇಕಂತ ನಾವು ಬಂದ್ವಿ. ಯಾಕಂದ್ರೆ ಇಲ್ಲಿಂದ ಹಾಸನ ಹೋಗ್ಬೇಕಲ್ರಿ, ಮತ್ತೆ ಅಲ್ಲಿ ನಮ್ಗೆ ಟ್ರೈನ್ ಸಿಗೋದು ಸ್ವಲ್ಪ ಕಷ್ಟ. ಅಂದ್ರ ಜಲ್ದಿ ಹೋಗ್ಬೇಕಲ್ಲ, ಇಲ್ಲಿಂದ ಮತ್ತೆ ಮೂರು ತಾಸಿನ ಜರ್ನಿ ಐತಿ ನಮಗ. ಬಟ್ ಬಂದಿವ್ ಕರೆ ಇಲ್ಲೂ ಈಗ ದರ್ಶನ ಬಂದ್ ಮಾಡ್ಯಾರ. ಮೂರುವರೆಗೆ ಚಾಲು ಆಗತ್ತಂತ. ಅಲ್ಲಿ ಮಟ್ಟ ಪ್ರಸಾದ್ ತಗೋಬೇಕು ಈಗ. ಮೊದಲು ಇಲ್ಲೂ ಸಹ ಮೊದಲು ಪೇಟೋಬ, ಆಮೇಲೆ ವಿಠೋಬ.
ಇಟೋಬ
ನೋಡ್ರಿ, ಎಲ್ಲಾರು ಇಲ್ಲಿ ನಿಂತ್ಕೊಂಡು ಫೋಟೋ ಹೊಡ್ಕೋತಾರ. ಇಲ್ಲಿ ಷಣ್ಮುಖ ಪ್ರಸಾದ ಭೋಜನ ಶಾಲೆ ಅಂತ ಐತಿ, ಅಂದ್ರೆ ಅಲ್ಲಿ ಪ್ರಸಾದದ ಜಾಗ, ಅಲ್ಲಿ ಹೋಗಿ ಪ್ರಸಾದ ತಗೊಳ್ಳೋದು. ಸದ್ಯಕ್ಕ ನಮ್ಮ ಲಗೇಜ್ಗಳದಾವ, ಅಲ್ಲಿ ಹೋಗಿ ನಾವು ಲಗೇಜ್ ಇಟ್ಟು ಸೀದಾ ಪ್ರಸಾದ ತಗೊಂಡು ಪಾಳ್ಯಕ್ಕೆ ನಿಂತು ಬಿಡ್ತೀವಿ ನಾವು. ಯಾವಾಗ ಯಾಕೆ ಬರ್ಲಿ ಪಾಳೆ ಅಂತೇಳಿ. ಇಲ್ಲಿ ಉಚಿತವಾಗಿ ಚಪ್ಪಲನ್ನ ಬಿಡ್ಬೋದು, ಎಲ್ಲೋ ರೊಕ್ಕ ತೊಗೊಳಂಗಿಲ್ಲ ಇಲ್ಲಿ. ಇಲ್ಲಿ ಚಪ್ಪಲ್ ಬಿಟ್ಟು ಇಲ್ಲೇ ಕೈಕಾಲು ಮುಖ ತಕೊಂಡು ಈಗ ಅಲ್ಲಿ ಲಗೇಜ್ ಇಡ್ಬೇಕ್ರಿ. ಮುಂದೆ ಲಗೇಜ್ ಇಟ್ಟು ದೇವ್ರ ದರ್ಶನಕ್ಕೆ ಹೋಗ್ತೀವಿ. ಇದು ಶೌಚಾಲಯ ಐತಿ. ಹೋಗ್ತೀರಿ ಸರ?
ಏ ರೊಕ್ಕ ಏನ್ರಿ ಅದಕ್ಕೆ?
ಹಾ, ಐದ್ನೂರು ರೂಪಾಯಿ ನೋಡ್ರಿ ಒಬ್ಬರಿಗೆ. ಹೋಗ್ತೀರಿ?
ಏ ಒಂದ ಕೇಳ್ರಿ, ಎಲ್ಲದ? ಏ ಬೈ
ಒಂದ ಎರಡೂವರೆ ನೂರು ರೂಪಾಯಿ. ಈಗ ಐದು ಸಾವಿರ ಅಂತ ನೋಡ್ರಿ, ಪಾಂಚ್ ಹಜಾರ ನೋಡ್ರಿ.
ಒಂದಾಕ್ನು
ಇದು ಪ್ರಸಾದದ ಜಾಗ ಕುಕ್ಕೆ ಸುಬ್ರಹ್ಮಣ್ಯದು. ಬಾಳೆ ಎಲೆ ಮೇಲೆ ಇಲ್ಲಿ ಪ್ರಸಾದವನ್ನ ಕೊಡ್ತಾರ. ಮೂರುವರೆಗೆ ನಮ್ದು ಪಾಳೆ ಐತಿ, ಅಂದ್ರೆ ಮೂರುವರೆಗೆ ದೇವ್ರ ದರ್ಶನ ಪಾಳ್ಯಕ್ಕೆ ನಿಂದಿರ್ಬೇಕು, ಅವಾಗ ಓಪನ್ ಆಗ್ತೈತ್ರಿ. ಸದ್ಯ ಪಟ್ನೆ ಪ್ರಸಾದ ತಗೊಂಡ್ ಹೋಗಿ ಪಾಳ್ಯಕ್ಕೆ ನಿಂತೇ ಬಿಡ್ತೀವಿ. ಎಷ್ಟೊತ್ತನ ಖಾಲಿ ಅದು. ಇಲ್ಲಿ ಒಳಗಡೆ ಬಂದೀವ್ರಿ ಈಗ. ಇಲ್ಲಿ ಭಜನೆಗಳು ನೋಡ್ದೈತಿ ನೋಡ್ರಿ ಒಳಗ. ಇಲ್ಲಿ ನೋಡ್ರಿ, ಭಾಳ ಇಷ್ಟ ಐತಿ ಮಾತು ನನಗ. ಯಾವುದೇ ಜಾತಿ, ಜನಾಂಗ, ಧರ್ಮ,
ಲಿಂಗ ಭೇದವಿಲ್ಲದೆ
ಲಿಂಗ ಭೇದದಲ್ಲಿ ಎಲ್ಲರೂ ಬರ್ಬೋದು ಈ ದೇವರ ದೇವಸ್ಥಾನಕ್ಕೆ. ಬರೋಬ್ಬರಿ ಮಧ್ಯಾಹ್ನ ಮೂರು ಗಂಟೆಗೆ ಐತ್ರಿ. ಎಲ್ಲರೂ ಪಾಳ್ಯಕ್ಕೆ ನಿಂತಾರ, ಇನ್ನ ದರ್ಶನ ಓಪನ್ ಆಗಿಲ್ಲ. ನಾವು ಪಾಳ್ಯಕ್ಕೆ ನಿಂತೀವಿ.
ಮೂರುವರೆ ಚಾಲು ಮಾಡ್ತಾರಣ್ಣ.
ಹ್ಮ್ ಏನೋ ಅರ್ಧ ತಾಸು ಬಿಟ್ಟು ಚಾಲು ಮಾಡ್ತಾರ.
ಹಾಂ, ಅಡ್ವಾನ್ಸ್ ಬಂದು ನಿಂತು ಬಿಟ್ಟವ್ರು ನಾವು.
ಹಾ, ಹೊರಗೆ ಕೂತ್ರೆ ಏನ್ ಮಾಡೋದು, ಅದಕ್ಕೆ ಪಾಳ್ಯಕ್ಕೆ ನಿಂತ್ರೆ ಜಲ್ದಿ ದರ್ಶನ ಆಕೈತಿ.
ಹಾಂ ಹಾಂ.
ಒಳಗಡೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ರೀ. ಈಗ ನಮ್ ದರ್ಶನ ಅಂತೂ ಈಗ ಇಲ್ಲಿಂದ ಊರಿಗೆ ಹೊಂಟಿವಿ. ಒಳಗಡೆ ಮೊಬೈಲ್ ಅಲಾವಿಲ್ಲ, ಅದಕ್ಕೆ ಇಲ್ಲಿಂದ ನಿಮ್ಗೆ ತೋರ್ಸಾತೀನಿ ನೋಡ್ರಿ. ಮಳಿ ಚಾಲೂ ಆಯ್ತು. ಈಗ ಇಲ್ಲಿಂದ ಇನ್ನೊಂದು ದೇವಸ್ಥಾನ ಐತಿ ಇಲ್ಲಿ, ಅಲ್ಲಿ ಹೊಂಟೀವಿ ನೋಡ್ರಿ. ಸುತ್ತ ಗುಡ್ಡ, ಗಾಳಿ, ಮಳಿ. ಇಲ್ಲೇ ಒಂದು ಬಾಜುನೇ ಒಂದು ಆದಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಐತಿ, ಅಲ್ಲಿ ಹೊಂಟೇವ್ರಿ ದೇವಸ್ಥಾನಕ್ಕ. ನಮಗೂ ಟ್ರೈನ್ ಟೈಮ್ ಆಕೈತಿ, ಆದ್ರೂ ಇಲ್ಲಿ ಮಠ ಬಂದಿರ್ತೀವಿ. ಎಷ್ಟೊತ್ತಿದ್ರು ಅವನು ದೇವಸ್ಥಾನ ನೋಡ್ಕೊಂಡು ಹೋಗ್ಬೇಕು ಅಂತೇಳಿ ಹೊಂಟೇವ್ರಿ. ಇಲ್ಲಿ ಆದಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ಇಲ್ಲಿ ಬೋರ್ಡ್ ಬರ್ದಾರ, ಹೊಂಟಿವಿ. ದೇವಸ್ಥಾನ ಆ ಕಡೆ ಐತಿ, ಈಗ ಅಲ್ಲಿಂದ ನಾವು ನೋಡ್ಕೋತ ಬಂದ್ವಿ. ಇಲ್ಲಿ ಎಲ್ಲಿದ್ರ ಅದು ದೇವಸ್ಥಾನ?
ಇಲ್ಲೇ ಮುಂದೆ ಬಲ್ಕೊಳ್ಬೇಕ್ರಿ.
ಬಲಕ್ ಹೊಳ್ಬೇಕು.
ಹಾ ಏ ಏ ಬಂದ್ ಏ ಬಂದೀನಿ ಸರ, ನಾ ಎಷ್ಟು ಸಲ ಎಷ್ಟು ಮಂದಿ ಕರ್ಕೊಂಡ್ ಬಂದೀನಿ, ಇಲ್ಲಿ ಕರ್ಕೊಂಡ್ ಹೋಗಿದ್ದೀನಿ ರೀ.
ಬಂದಿ ಇಲ್ಲಿ ಆದಿ ಸು ಇದು ಸುಬ್ರಹ್ಮಣ್ಯ ಹ್ಮ್ ಹ್ಮ್ ಬಾ ಬಾ ಪುಣ್ಯ ಹತ್ಲೆ, ಪುಣ್ಯ ಹತ್ಲೆ.
ಇಲ್ಲಿ ಒಂದು ಹಳ್ಳ ಐತ್ರಿ, ಹಳ್ಳಿನ ಟೈಪ್ ನೀರಿಂದ ಆ ಹಳ್ಳ ದಾಟಿ ಈಚ ಕಡೆ ಹೋಗ್ಬೇಕ್ರಿ.
ಹಾ ಹಾ ಹಳ್ಳ ಹಳ್ಳ ದಾಟಿ ಹೋಗ್ಬೇಕು.
ಹಾಂ ರೀ, ಫಸ್ಟ್ ಅದೇ ಅದೇ ಸುಬ್ರಹ್ಮಣ್ಯ ರೀ, ಆಮೇಲೆ ಹಿಂದಾರ್ಸಿ ಈ ಕಡೆ ತೊಗೊಂಬಂದಾರ.
ಹಾ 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 ನೋಡ್ರಿ, ಇಲ್ಲಿ ಒಂದು ಹಳ್ಳ ಹರಿತೈತಿ. ಎಲ್ಲಾರು ಇಲ್ಲಿ ಮನಿ ಕಟ್ಲಾತಾರ. ಅಂದ್ರೆ ಯಾರ್ಯಾರು ಮನಿ ಕಟ್ಟಬೇಕಂತ ಆಸೆ ಇರ್ತದೆ ಅವ್ರು ಬಂದು ಮನಿ ಕಟ್ ಕಟ್ಟಿರ್ತಾರ. ಇದು ಆದಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ನೋಡ್ರಿ.
ಇಲ್ಲಿ ಬಂದಿದ್ರಿ.
ನೋಡ್ರಿ ವ್ಯೂ ಎಷ್ಟು ಮಸ್ತ್ ಐತಿ, ಎಷ್ಟು ಚಂದ ಐತಿ. ನೀರ್ ಹರಿಯಾತಾವ, ಮ್ಯಾಗ ಮಳಿ ಬರತೈತಿ, ಅದರ ಮ್ಯಾಗ ಫಾಗ ಮೋಡ, ಸುತ್ತ ಹಚ್ಚ ಹಸಿರು ಪರಿಸರ, ಭಾಳ ಚಂದ ಐತಿ ಪರಿಸರ. ಇಲ್ಲಿಂದ ನಾವು ಪಾಳೆ ಹೋಗ್ಬೇಕು ಈಗ. ನಾವು ನಾವು ಲುಂಗಿ ಹಾಕೊಂಡ್ ಬಂದಿರು, ಲುಂಗಿ ಮ್ಯಾಗ ಒಂದ್ ಶರ್ಟ್. ಇಲ್ಲಿ ಒಳಗಡೆ ದೇವ್ರ ದರ್ಶನ ಮಾಡೋ ಮುಂದ ಧರ್ಮಸ್ಥಳ ಆಗಿರ್ಬೋದು, ಕುಕ್ಕೆ ಸುಬ್ರಹ್ಮಣ್ಯ ಆಗಿರ್ಬೋದು, ಮೇಲ್ಗಡೆ ಮೈ ಮ್ಯಾಗ ಬನೀನ್ ಇರಬಾರ್ದು, ಅಂಗಿನೂ ಇರಬಾರ್ದು, ಅದಕ್ಕೆಲ್ಲ ತೆಗೆದು ಹೋಗ್ಬೇಕು. ಈ ದೇವ್ರ ದರ್ಶನಕ್ಕೆ ಹೊಂಟೀವ್ರಿ. ಮೊಬೈಲ್ ಆಫ್ ಮಾಡೋಣ. ಪ್ಯೂರ್ ಕೊಬ್ಬರಿ ಎಣ್ಣೆ ಸಿಗ್ತೈತಿ ಇಲ್ಲಿ. ಒಂದು ಬಾಟಲ್ ತೊಗೊಂಡು ಹೋಗ್ಬಿಡೋಣ ಕೊಬ್ಬರಿ ಎಣ್ಣೆ ಊರಿಗೆ.
ಗಾಡಿ ಇವಾಗ ಮಾಡಿದ್ದು ಬಿಸಿ ಬಿಸಿ ಇದೆ.
ಬಿಸಿ ಬಿಸಿ ಇದೆ.
ಇವಾಗಂದ್ರೆ ಒಂದು ಎರಡು ಗಂಟೆ ಆಯ್ತು ಮಾಡಿ.
ಎರಡು ಗಂಟೆ ಕೊಡ್ರಿ ಸರ್.
ಅಣ್ಣ ಸ್ವಲ್ಪ ಮುಂದೆ ಬನ್ನಿ.
ಸುಡ್ತಾನ್ರಿ?
ಹ್ಞೂ
ಇಲ್ಲ, ಹಂಗೆ ಸುಡಲ್ಲ, ಲೈಟ್ ಬಿಸಿ ಇರ್ಬೋದು. ಕುಡಿದ್ ನೋಡಿ, ಕುಡೀರಣ್ಣ, ಏನಾದ್ರು
ಗರಂ ಅದ್ರಿ.
ಗರಂ ಐತಿ, ಗರಂ ಐತಿ.
ನೋಡ್ತೀರಿ? ನೀವು ನೋಡ್ತೀರಿ?
ಇಲ್ಲ ತೊಂದರೆ ಇಲ್ಲ.
ಇಲ್ಲಿ ಹಚ್ಚಬೋದಲ್ಲ?
ಆಯ್ತು, ಕುಡೀರ್ಬೇಕಾರೆ
ಆಯ್ತು ಆಯ್ತು ರೀ.
ಹಚ್ಚ ಎಲ್ಲ ಕೂಲ್ ಬರ್ತೈತಿ ಇಲ್ಲಿ.
ತಲೆಗೂ ಹಾಕ್ಬೋದು, ಅಡುಗೆನೂ ಮಾಡ್ಬೋದು.
ಹೋದ್ರಿ ಗೌಡ್ರ.
ಹಾಂ ತೊಗೊಳ್ಳೇಬೇಕಲ್ರಿ, ಇಷ್ಟೆಲ್ಲ ಹೇಳ್ಯಾರಂದ್ರೆ ಅವರು. ಸರ್ ಇದು ಏನು ಒನ್ ಲೀಟ್ರ್ ಏನು ಸರ್ ಇದು?
ಒಂದು ಲೀಟ್ರ್ ಇನ್ನೂರ ಎಂಬತ್ತು.
ಎಷ್ಟು ಸರ್ ಇದಕ್ಕೆ? ಇನ್ನೂರ ಎಂಬತ್ತು. ಇದು ಸರ್ ಇದು ಬೇರೆ ಏನ್ರಿ?
ಅದು ಸೆಕೆಂಡ್ ಕ್ವಾಲಿಟಿ. ಅದು ತಲೆಗೆ ಹಾಕ್ಬೋದು, ಇಲ್ಲ ದೀಪಕ್ಕೆ ಹಾಕ್ಬೋದು. ತಲೆಗೆ ಒಂದು ಎರಡು ತಿಂಗಳು ಹಾಕ್ಬೋದು, ಆಮೇಲೆ ಕೆಟ್ಟೋಗುತ್ತೆ.
ಇದು ಸರ್
ಇದೆಲ್ಲ ಮೋರ್ ದೆನ್ ಒನ್ ಇಯರ್,
ಇದು ಒಂದು ವರ್ಷ ಏನಾಗಲ್ಲ.
ಏನಾಗಲ್ಲ. ಆದರೆ ನೀವು ಬಳಸೋದಲ್ಲಿರೋದು.
ಹ್ಞೂ ಹ್ಞೂ ಹ್ಞೂ
ಈ ಥರ ಹಿಂಗೆ ಮಾಡಿ ಹಿಂಗೆ ತಲೆಗೆ ಹಾಕೋದು, ಹಿಂಗೆ ತಗೊಂಡು ಮತ್ತೆ ಒಳಗೆ ಹಾಕೋದು, ಫಿಂಗರ್ ಹಾಕಿದ್ರೆಲ್ಲ ಕೆಟ್ಟೋಗುತ್ತೆ.
ಹಾಂ ಹಾಂ
ಬೇರೆ ಬೇರೆ ಬಟ್ಲಿಗೆ ಹಾಕೊಂಡು ಬಳಸ್ಕೋಬೇಕು.
ಫಿಂಗರ್ ಎಲ್ಲ ಹಾಕಬಾರ್ದು, ಬಟ್ ಬೇರೆ ಬಟ್ಟಲಲ್ಲಿ ಹಾಕೊಂಡು
ಈಗ ಈಗ ಲೇಡೀಸ್ ಎಲ್ಲ ಏನು ಮಾಡ್ತಾರೆ ಮನೇಲಿ, ಹಿಂಗೆ
ಹಾಂ ಮಾಡ್ದೆ ಮಾಡ್ದೆ.
ಹಾಂ ಓಪನ್ ಹಾಕಿ.
ಓಪನ್ ಮಾಡ್ತಾರೆ, ಹಿಂಗೆ ಮಾಡಿ ಹಿಂಗೆ ಮಾಡ್ತಾರೆ. ಆ ಕೈಲಿರೋ ನೀರು ಕೈಲಿ
ಹೌದೌದು. ಮತ್ತೆ ತೆಳಗೆ ಬಿತ್ತಂದ್ರೆ ಏನು ಮಾಡ್ತಾರೆ, ಅದನ್ನೇ ಕೈ ಹೆಚ್ಚು ಮತ್ತೆ ಅದ್ರಾಗೆ ಹಾಕ್ತಾರೆ ನಮ್ಮ ಮಂದಿ.
ಕೈ
ಯಾಕಂದ್ರೆ ತುಟ್ಟಿ ಎಣ್ಣೆ ಎಲ್ಲರೂ ತೆಳಗೆ ಬಿತ್ತಂದ್ರೆ ಒಳ್ಳೆ ಅದನ್ನ ಬಟ್ಟೆಲಿ ಸೋಯಿಸಿ ಮತ್ತೆ ಅದ್ರಾಗೆ ಹಾಕೋದು.
ಕೂದಲಿಗೂ ಎಣ್ಣೆಗೂ ಸಂಬಂಧನೇ ಇಲ್ಲ.
ಹೌದಲ್ಲ ಸರ?
ಹ್ಮ್ ಕೂದಲು ಬೇರೆ ಎಣ್ಣೆ ಹಂಗೆ ಹಚ್ಕೋಬೋದು ಅಲ್ಲ, ಇದಕ್ಕೂ ಅದಕ್ಕೂ ಎಣ್ಣೆ ಏನಕ್ಕೆ ತಲೆಗಚ್ಚ ಅಂದ್ರೆ ಕೊಬ್ಬರಿ ಎಣ್ಣೆ ತಂಪು ತಂಪಾಗಿರ್ಲಿ ಅಂತ ಅಷ್ಟೇ.
ಯಾಕೆ ಸರ ತಲೆಗೆ ಹಚ್ಕೋಬಾರ್ದೇನ್ರಿ? ಹಾಂ ತಲೆ ತಲೆ ತಂಪಿರ್ಲಿ, ಬೇರೆ ಬೇರೆ
ಕೂದಲು ಬರೋದು ಬಿಡೋದು ಅದು ಬೇರೆ,
ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ.
ಸಾಮಾನ್ ತಲೆ ತಂಪಿರ್ತೈತಿ.
ಸಂಬಂಧನೇ ಇಲ್ಲ. ಹ್ಮ್ ಅಷ್ಟೇ.
ಓಕೆ, ಒಂದು ಬಾಟ್ಲಿ ಬೇಕು ಸರ್ ನಮಗೀಗ.
ಹ್ಮ್ ಇವಾಗ ಮಾಡಿದ್ದು ತುಂಬಿಸ್ಕೊಡ್ಲಾ ಅಲ್ಲ?
ಫೋನ್ಪೇ ಮಾಡೋಣ್ರಿ. ಕೊಡ್ರಿ ಸರ್. ಈಗ ಇದೇ ಥರ ಇರುತ್ತಲ್ಲ ಅದು, ಒಂದು ಒಂದು ಇಯರ್ ಬರ್ಬೋದು.
ಅದು ಇದೇ ತರದ ಸ್ವಲ್ಪ ಮಡ್ಡಿ ಕೂತ್ಕೊಳ್ಳುತ್ತೆ ಒಂದು ಹತ್ತು ದಿವಸ ಆದ್ಮೇಲೆ, ಅದೇ ತಳಕ್ ಕೂರ್ಬೇಕು.
ಹಾಂ ಓಕೆ ಓಕೆ. ಇದು ಸ್ವಲ್ಪ ಇದು ಮಾಡಿರ್ತಾರೆ ಸೋಸಿ
ಇದು ಏನಿಲ್ಲ, ಸೋಸೋದಂದ್ರೆ ಅದಾಗೆ ಸೋಸೋದು. ಈಗ ನಾನು ಇದನ್ನು ತುಂಬಿಸ್ಕೊಟ್ರು ಕೆಳಗಡೆ ಕೂತ್ಕೊಳ್ಳುತ್ತೆ ಅಷ್ಟೇ. ನಾವು ಇದನ್ನ ಒಂದ್ ಕಡೆ ಹಾಕಿರ್ತೀವಿ.
ಗೌಡ್ರ ಇದೇ ಕೊಟ್ಬಿಡ್ರಿ.
ಇದೇ ಕೊಡ್ಲಾ?
ಇದೇ ಕೊಡ್ರಿ, ನಡೀತದೆ.
ಅವ್ರಿಗೆ ಯಾವ್ದು ಬೆಟ್ರ್ ಕೇಳ ಇಸ್ಕೋರಲ್ಲ.
ಹ್ಮ್ ನಡೀತೈತಳ. ಮತ್ತೆ ತೆಳಗ್ ಕುಂದ್ರ ಮನ್ಯಾಗ ಏನಂತಾರ, ಡೂಪ್ಲಿಕೇಟ್ ಎಣ್ಣೆ ತಂದಿ ಅದನ್ನ ತಂದಿ ಕಸ ಗಿಸ.
ಹಾಂ
ಮನ್ ಮನ್ಯಾಗ ಮಂದಿಗೆ ಏನು ಗೊತ್ತ, ಇಷ್ಟೆಲ್ಲ ಕಷ್ಟಪಟ್ಟು ಇವ್ರು ಫಿಲ್ಟರ್ ಗಿಲ್ಟರ್ ಮಾಡಿ ನಮ್ಮ ಮುಂದೆ ಲೈವ್ ನೋಡ್ರಿ. ಇಲ್ಲಿ ಬಂದಾಗ ಕೊಬ್ಬರಿ ಎಣ್ಣೆ ತೊಗೊಂಡ್ ಹೋಗ್ಬೇಕು, ಯಾಕಂದ್ರೆ ಪ್ಯೂರ್ ಕೊಬ್ಬರಿ ಎಣ್ಣೆ ಸಿಗ್ತೈತಿ ಇಲ್ಲಿ. ತೊಗೊಂಡ್ ಹೊಂಟೇವ್ರಿ ನಾವು ಮತ್ತೆ ಮತ್ತೆ ಊರಿಗೆ. ಅಣ್ಣ ನಿಮಗ್ರಿ?
ಅಣ್ಣ ಬ್ಯಾಡ್ರಿ, ಮನ್ಯಾಗ ಅದ್ರ ಮೊನ್ನೆ ನಮ್ಮ ಅಣ್ಣಾರ್ ಹೋಗಿರಿ ತಂದಾರ.
ಹಾಂ ಹಾಂ
ಮತ್ತೆ ಕೊಬ್ಬರಿ ಬೇಕು ಅಂದ್ರೆ ಕೊರಿಯರ್ ಮಾಡ್ತೀವಿ, ನಂಬರ್ ಇದೆ.
ಹೌದಾ ಸರ್? ಯಾವ ನಂಬರ್ ಸರ್? ಓಕೆ ಓಕೆ ಮಾಡ್ತೇವೆ ತಗೋರಿ ಸರ್.
ಹಾ,
ಗೌಡ್ರ ಮಾಡಿ ನೋಡ್ರಿ.
ಅಣ್ಣ ಇದು ಒ- ಒ- ಒಣ ಕೊಬ್ಬರಿಯಿಂದನೇ ಮಾಡಿರ್ತೀರಿ, ಈಗ ಹಸಿ ಕೊಬ್ಬರಿಯಿಂದನೂ ಎಣ್ಣೆ ತೆಗಿತೀರಾ?
ಒಣ ಕೊಬ್ಬರಿ ಎಣ್ಣೆ ಬರಲ್ಲ, ಅದ್ರಲ್ಲಿ ಹಾಲು ಬರುತ್ತೆ ಅಥವಾ ನೀರು ಬರುತ್ತೆ.
ಬರೀ ಓನ್ಲಿ ಹಾಲು. ಓಕೆ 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 ಎಲ್ಲ ಒಣ ಕೊಬ್ಬರಿಯಿಂದನೇ ಬರೋದು ಅದು.
ನೀವು ಕುಡಿದು ನೋಡಿ ಅಲ್ಲ ಒಂದ್ಸಲ.
ಇಲ್ಲ ನನಗೆ ಸ್ವಲ್ಪ ಇದು ಇದೆ, ಗಂಟ್ಲು ಸಮಸ್ಯೆ ಇದೆ.
ಕುಡ್ದಿವಲ್ರಿ ಯಾಕ? ಏ ಏನೂ ಆಗಲ್ಲ ಸರ್, ಫ್ರೆಶ್ ಇದ್ದದ್ದು ಅದಕ್ಕೆ ಏನಾಗ್ತೈತಿ.
ಕೊಡ್ರಿ, ಜವಾರಿ ಐತಿ ಒಂದ್ ಸ್ವಲ್ಪ ಹಾಕ್ರಿ ಇವ್ರಿಗೆ.
ಒಂದು ಹನಿ ನೋಡ್ರಿ, ಒಂದು ಹನಿ ಹಾಕ್ರಿ ಸರ್.
ಸರಿ ಹಾಕ್ರಿ, ತೋರಿ ಸ್ವಲ್ಪ, ಏನ್ ಆಗಂಗಿಲ್ಲ.
ಸರ್ ಕುಡ್ರಿ ನೋಡ್ರಿ ಸರ್.
ಓಕೆ ಒಂದು ಒಂದು ಸ್ವಲ್ಪ ಅದು.
ರಾಜು ನೀವು ನೋಡ, ಇವ್ರಿಗೊಂದು ಹನಿ ಸರ್.
ನಾನು ಬ್ಯಾಡ್ರಿಪ್ಪ.
ಏ ಭಾರಿ ಅದ್ರಿ ಟೇಸ್ಟ್.
ಏ ಮಸ್ತ್ ಐತೆ ಅನ್ನ ಆತು.
ಅಣ್ಣ ಆಗಲೇ ಬೇಡ, ಸ್ವಲ್ಪ ಕೊಡ್ರಿ.
ಇಲ್ಲಿ ಒಂದು ಅಡ್ಕ ಕೊಟ್ಟೆ ಬಿಡ್ರಿ ಇವ್ರು ಕುಡ್ಲಕ್ಕ.
ತೆರಿಗೆ ಹಚ್ಕೋಬೋದಲ್ಲ ಸರ್ ಈಗ? ಹ್ಮ್ ನಾನು ಕೇಳತನೆ.
ಚಲೋ ಐತು ರಾಜು, ಸೇಮ್ ಸೇಮ್ ಹಂಗೆ ರೀ.
ಸೇಮ್ ಕೊಬ್ಬರಿ ಎಣ್ಣೆನೇ ಯಾಕ್ರಿ ಸರ್?
ಅಣ್ಣ ಬರೋಬ್ರಿ ಅಣ್ಣ, ಬರ್ತೇವೆ.
ಸೇಮ್ ಕೊಬ್ಬರಿ ಎಣ್ಣೆನೆ. Thank you sir. Sir Prakash R K ಅಂತ ಐತ್ ನೋಡ್ರಿ. ಓಕೆ ಹಾಂ ನೋಡ್ರಿ, ಬಿಜಾಪುರ ಬಿಜಾಪುರ ರೀ, ಸೇಮ್ ಕೊಬ್ಬರಿ ಎಣ್ಣೆನೆ.
ಬಿಜಾಪುರ ಅಣ್ಣ, ಸೇಮ್ ಹಂಗೆ ನೋಡ್ರಿ ಸರ್.
ಹ್ಮ್ ಇಲ್ಲಿ ದೇವಸ್ಥಾನ ಬಾಜುನೇ ಆ, ಇಲ್ಲಿ ನೀವು ಲಗೇಜ್ ಇಡ್ಬೋದು ಫ್ರೀಯಾಗಿ. ಈ ಕಡೆ ಚಪ್ಪಲ್ ಇಡ್ಬೋದು, ಇಲ್ಲೇ ವಾಶ್ರೂಮ್ ಅದು ಐತಿ, ಆ, ಎಲ್ಲ ಫ್ರೀ. ಇಲ್ಲೂ ಫ್ರೀ ಐತಿ. ಇಲ್ಲಿ ದೇವಸ್ಥಾನ ಇಲ್ಲೇ ಬಾಜು ಅನ್ನಪ್ರಸಾದದ ಹಾಲ್ ಐತಿ, ಅಲ್ಲಿ ನೀವು ಊಟ ಗೀಟ ಮಾಡ್ಕೋಬೋದು ಆರಾಮ್ಸರಿ. ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಆತ್ರಿ. ಈಗ ಇಲ್ಲಿಂದ ನಾವು ಈಗ ಹಾಸನಕ್ಕೆ ಹೋಗ್ಬೇಕು. ಹಾಸನಿಂದ ಆ, ರಾತ್ರಿ ಎಂಟುವರೆಗೆ ನಮ್ಗೆ ಅಲ್ಲಿಂದ ಟ್ರೈನ್ ಐತಿ, ಅಲ್ಲಿಂದ ರಾಣೆಬೆನ್ನೂರಿಗೆ ಹೋಗ್ಬೇಕು. ಅಲ್ಲಿ ಕೆಲವೊಂದಿಷ್ಟು ಜಾಗಗಳು ಅದಾವು, ಅದನ್ನು ನಾನು ವ್ಲಾಗ್ ವಿಡಿಯೋ ಮಾಡ್ತೀನಿ, ಅದನ್ನು ನಾನು ಅಪ್ಲೋಡ್ ಮಾಡ್ತೀನಿ. ಆ, ಇವತ್ತ ಆ, ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಆತು. ಇಲ್ಲಿ ಪ್ರಸಾದ ತಗೊಂಡ್ವಿ. ಪ್ರಸಾದನು ಬಹಳ ಅಮೃತಕ್ಕಿಂತ ಹೆಚ್ಚಿತ್ತು ಇಲ್ಲಿ ಪ್ರಸಾದ, ಮಸ್ತ್ ಇತ್ತು.
ಅದ್ಭುತ ಅನಾಹುತ ಮಸ್ತ್
ಪ್ರಸಾದ ಎಲ್ಲ ತಗೊಂಡಿವಿ, ಖುಷಿ ಆತು. ಮಳಿ ಬರಾತೈತಿ, ಸುತ್ತ ಗುಡ್ಗಾಡ ಪ್ರದೇಶ, ಹೊಗಿ ಫಾಗ್ ಎಲ್ಲ ಗಿಚ್ಚಿ ಗಿಲಿ ಒಂದಕ್ಕಿಂತ ಒಂದು ಅದ್ಭುತ ಜಾಗ ಐತಿ ಇಲ್ಲಿ.
ಗಿಚ್ಚ ಐತ್ರಿ ಗಿಚ್ಚ.
ಮನ್ಸಿಗೆ ಆನಂದ ಆತು, ಖುಷಿ ಆತು. ಈ ವಿಡಿಯೋ ಯಾರ್ಯಾರು ನೋಡಾತ್ರಿ, ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಎಲ್ಲರ ಮನ್ಯಾಗ ಆರೋಗ್ಯ ಆಯಸ್ಸು ಸಂಪತ್ತು ಕೊಟ್ಟು ಕಾಪಾಡ್ಲಿ, ಆ, ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ನಾನು Prakash R K YouTube channel ಯಾರ್ಯಾರ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಹಂಗ ಪೇಜ್ ಇತ್ರ ಫಾಲೋ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಆ, ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಮತ್ತೆ ನೆಕ್ಸ್ಟ್ ವ್ಲಾಗ್ ವಿಡಿಯೋದಾಗ ನಮ್ ಮತ್ತೆ ಭೇಟಿ ಆಗೋಣತ್ರಿ.
ನಮಸ್ಕಾರ.
ನಮಸ್ಕಾರ.
ಬಾಯ್.